ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಇವತ್ತಿನ ದಿನದ ಕಾರ್ಯಕ್ರಮಕ್ಕೆ, ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಕಾರ್ತೀಕ ಸೋಮವಾರ, ಕಡೆ ಕಾರ್ತೀಕ ಸೋಮವಾರ ಬಹಳ ವಿಶೇಷ. ಚಂದ್ರನ ಒಂದು ಅನುಗ್ರಹವನ್ನು ಪಡ್ಕೊಳ್ಳೋದಕ್ಕೆ, ಚಂದ್ರಗ್ರಹದ ಅನುಗ್ರಹ ನಮ್ಮ ಮನಸ್ಸನ್ನ ಬಹಳ ಶುದ್ಧವಾದ ಯೋಚನೆಗಳು, ಆಲೋಚನೆಗಳು ಉಂಟಾಗೋದಕ್ಕೆ ಕಾರಣವಾಗುತ್ತೆ. ಯಾರಿಗೆಲ್ಲ ಆರನೇ ಮನೆಯಲ್ಲಿ ಚಂದ್ರನಿರ್ತಾನೋ ಅಥವಾ ಏನೇನು ಜ್ಯೋತಿಷ್ಯರು ಹೇಳ್ತಾರೆ ಚಂದ್ರ ನೀಚನಾಗಿರ್ತಾನೋ ಅಂತಹ ಒಂದು ಸಮಸ್ಯೆ, ಮನಸ್ಸಲ್ಲಿ ವಿಪರೀತವಾದ ಚಂಚಲ, ಏನ್ ಮಾಡ್ಬೇಕು ಅಂದ್ರೆ ಇವತ್ತು ಈ ಕೆಲಸ ಮಾಡೋಣ ಅಂದ್ರೆ ಆ ಕೆಲಸ ಬಿಟ್ಟು ಬೇರೆ ಕೆಲಸ ಮಾಡುವಂಥದ್ದು, ಗಳಿಗೆಗೊಂದು ಗಂಟೆಗೊಂದು ಮಾತಾಡುವಂಥದ್ದು, ಈ ತರಹ ಒಂದು ವ್ಯವಸ್ಥೆ ಇದ್ರೆ ಅದು ಚಂದ್ರಗ್ರಹದ ದೋಷ ಅಂತ ಹೇಳ್ತಾರೆ. ಹಾಗೆ ತಾಯಿಯಾಗ್ಲಿ, ಹೆಂಡತಿಯಾಗ್ಲಿ, ಮಗಳಾಗ್ಲಿ ದ್ವೇಷ ಮಾಡುವಂಥದ್ದು, ಕೋಪ ಮಾಡಿಕೊಳ್ಳೋದು, ಮಾತೆತ್ತಿದ್ರೆ ಬೈಯುವಂಥದ್ದು, ಈ ರೀತಿಯಾಗಿ ಇದ್ರೂ ಕೂಡ ಅದು ಸ್ತ್ರೀ ಸಂಬಂಧವಾದ ಬಾಧೆಗಳು ಅಂತ ಹೇಳ್ತಾರೆ. ಇಂತಹ ಬಾಧೆಗಳನ್ನು ನಿವಾರಣೆ ಮಾಡಿಕೊಳ್ಳೋದಕ್ಕೆ ಕಾರ್ತೀಕ ಸೋಮವಾರ ಇವತ್ತು ಸೋಮವಾರ ಬಹಳ ವಿಶೇಷವಾಗಿ ಶಿವನ ಆಲಯಕ್ಕೆ ಅನ್ನದ ನೈವೇದ್ಯವನ್ನು ಮಾಡಿಸ್ಬೇಕು. ಚಿತ್ರಾನ್ನ, ಮೊಸರನ್ನ ಎಲ್ಲ ಅಲ್ಲ, ಬಿಳಿಯ ಅನ್ನ, ಅನ್ನಕ್ಕೆ ತುಪ್ಪ. ನೀವೇ ಮನೆಯಲ್ಲಿ, ನಿಮ್ಮ ಮನೆಯಲ್ಲಿ ಶಿವನ ಲಿಂಗ ಇದ್ರೆ ಅದಕ್ಕೆ ಹಾಲಿನಿಂದ ಅಭಿಷೇಕ ಮಾಡಿ, ನೀರನ್ನ ಅಭಿಷೇಕ ಮಾಡಿ, ಆನಂತರ ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕ ಬಿಲ್ವಂ ಶಿವಾರ್ಪಣಂ ಬಿಲ್ವಪತ್ರೆಯನ್ನು ಸಮರ್ಪಣೆ ಮಾಡಿ, ಬಿಳಿಯ ಅನ್ನವನ್ನು ಮಾಡಿ ಅದಕ್ಕೆ ತುಪ್ಪವನ್ನು ಹಾಕಿ ನೈವೇದ್ಯವನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಿ. ಪ್ರತಿ ಸೋಮವಾರ, ಅಯ್ಯೋ ನಾನೆಲ್ಲಿ ಸ್ವಾಮಿ ಬೆಳಗ್ಗೆ 4:30ಗೆ ಹೋಗ್ತೀನಿ ಅಂತಂದ್ರೆ ಯಾವುದಾದ್ರೂ ಶಿವನ ಆಲಯಕ್ಕಾಗ್ಲಿ ಗುರುವಿನ ಆಲಯಕ್ಕಾಗ್ಲಿ ಒಂದು ಮೂಟೆ ಅಕ್ಕಿಯನ್ನ ಕೊಟ್ಬಿಡಿ. ನಮ್ಮ ಹೆಸರಲ್ಲಿ ಪ್ರತಿ ಸೋಮವಾರ ಅನ್ನ ನೈವೇದ್ಯ ಮಾಡಿ ಸ್ವಾಮಿ ಅಂತ ಹೇಳಿಕೊಡಿ. ಇದರಿಂದ ಕೂಡ ನಮ್ಮ ಜೀವನದಲ್ಲಿ ಬರುವಂತಹ ಅನೇಕ ವಿಧವಾದ ದೋಷಗಳು ನಿವಾರಣೆ ಆಗುತ್ತೆ, ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತವಾಗುತ್ತೆ ಅಂತ ಹೇಳಿ ತಿಳಿಸ್ತಾ, ಗುರುವಾರ ದಶಭುಜ ಮಹಾಲಕ್ಷ್ಮಿ ಹೋಮ ಬಹಳ ವಿಶೇಷವಾಗಿ ಆಚರಣೆ ಮಾಡಲಾಗ್ತಾ ಇದೆ. ಅದಾದ ನಂತರ 25ನೇ ತಾರೀಕಿನಿಂದ ಬಹಳ ವಿಶೇಷವಾದ dattatreya ಜಯಂತಿ ಮಹೋತ್ಸವ ಆಚರಣೆ ಮಾಡಲಾಗ್ತಾ ಇದೆ. ಯಾವುದೇ ಗ್ರಹದ ಯಾವುದೇ ಬಾಧೆಗಳಿರಲಿ ಈ dattatreya ಜಯಂತಿ ಸಂದರ್ಭದಲ್ಲಿ ಭಾಗವಹಿಸಿ, ಆನಂತರ ನಿಮ್ಮ ಜೀವನದಲ್ಲಿ ಆಗುವಂತಹ ಮ್ಯಾಜಿಕ್ ಮಿರಾಕಲ್ನ ನೀವೇ ನೋಡಿ, ಯಾವ್ಯಾವ ರೀತಿ ನಿಮ್ಮ ಜೀವನ ಬದಲಾಗುತ್ತೆ ಅನ್ನೋದನ್ನು ನೀವೇ ನೋಡಿ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ.
ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.